ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. Ganesha ಹಬ್ಬ ಬರ್ತಿರೋದ್ರಿಂದ ಶಾಪಿಂಗ್ ಮಾಡೋದಿದೆ, ಬಟ್ಟೆ ಶಾಪಿಂಗ್ ಮಾಡೋದಿದೆ ಆ್ಯಂಡ್ ಹಬ್ಬಕ್ಕೂ ಶಾಪಿಂಗ್ ಮಾಡೋದಿದೆ. ಆ್ಯಂಡ್ ಇನ್ನೊಂದು ಥಿಂಗ್ ಏನಂದರೆ ಗುಂಡಂಗೆ ಕಿವಿ ಚುಚ್ಚಿಸ್ಬೇಕು ಅಂತ ಕೂಡ ಅಂದ್ಕೊಂಡಿದ್ದೀವಿ. ಸೊ ಇಷ್ಟು ವಿಷಯನೂ ಈ ವ್ಲಾಗಲ್ಲಿ ನೋಡ್ತೀರಾ ನೀವು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡಿ. ಇವಾಗ ನಾವು ಮನೆ ಹತ್ರನೇ ಒಂದು ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಒಬ್ಬಳೇ ಯಾವತ್ತೂ ಶಾಪಿಂಗ್ ಎಲ್ಲ ಹೋಗೋದಿಲ್ಲ. ನಾನು ಹೋದರೆ ಮಮ್ಮಿ ನನ್ನ ಹಸ್ಬೆಂಡ್ ಜೊತೆನೇ ಹೋಗೋದು. ಸೊ ನನ್ನ ಹಸ್ಬೆಂಡ್ ಅವರು ಲಂಚ್ ಟೈಮಲ್ಲಿ ಫ್ರೀ ಇರ್ತೀನಿ, ಅವಾಗ ಹೋಗೋಣ ಅಂತ ಹೇಳಿದರು. ನೋಡಿದ್ರೆ ಮಳೆ ಬರ್ತಾಯಿದೆ ಫುಲ್ಲು, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮಳೆಯಲ್ಲೇ ಹೊರಟ್ವಿ. ನನ್ನ ಮಗಂಗಂತೂ ಎಷ್ಟು ಬಟ್ಟೆ ಇದ್ದರೂ ಸಾಕಾಗೋದಿಲ್ಲ. ಇವತ್ತು ತಂದಿರೋ ಬಟ್ಟೆ ಲೂಸ್ ಲೂಸ್ ಅನಿಸುತ್ತೆ, ಇನ್ನು ಸ್ವಲ್ಪ ದಿವಸ ಬಿಟ್ಟು ಹಾಕಿದ್ರೆ ಆಗಲೇ ಟೈಟ್ ಆಗಿರುತ್ತೆ. ಮಕ್ಕಳು ಬೆಳೀತಾ ಬೆಳೀತಾ ಬಟ್ಟೆ ಆಗೋದೇ ಇಲ್ಲ. ಆ್ಯಂಡ್ ಅವ್ನ ಬಟ್ಟೆ ಆಗಲಿಲ್ಲ ಅಂದರೆ ಅದನ್ನ ಎತ್ತಿ ಸೈಡ್ಗೆ ಹಾಕ್ತೀನಿ, ತಿರ್ಗಾ ಹೊಸದು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗಾಗಿ ಇವನಿಗೆ ಬಟ್ಟೆ ತರೋದೇ ಒಂದು ಕೆಲಸ ಆಗಿಬಿಟ್ಟಿದೆ ನಮಗೆ. ನಾವು ಯಾವಾಗಲೂ ಮನೆ ಹತ್ರ ಇರೋ ಸ್ಟೋರ್ಸಲ್ಲೇ ಶಾಪ್ ಮಾಡೋದು, ಹಾಗಾಗಿ ದೂರ ಎಲ್ಲೂ ಹೋಗಿ ತೊಗೊಳ್ಳೋದು ಆ ಥರ ಏನೂ ಇಲ್ಲ. ಆ್ಯಂಡ್ ನಾವು ಅವಾಗವಾಗ ಎಲ್ಲಾದರೂ ಆಚೆ ಹೋದರೆ ಯಾವುದಾದ್ರೂ ಇಷ್ಟ ಆದರೆ ತೊಗೊತಾ ಇರ್ತೀವಿ. ಇವಾಗ ಮನೆ ಹತ್ರನೇ ನಾಗರಬಾವಿಲಿ ಟ್ರೆಂಡ್ಸು, ಸ್ಟೈಲ್ಸ್ ಯೂನಿಯನ್ನು, ಝೂಡಿಯೋ ಇದೆಲ್ಲ ಇದೆಯಲ್ಲ, ಸೊ ಅಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಆ್ಯಂಡ್ ಗುಂಡಂಗೆ ಝೂಡಿಯೋದಲ್ಲಿ ನೋಡಿದೆ ಲಾಸ್ಟ್ ಟೈಮು, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಟ್ರೆಂಡ್ಸಲ್ಲಿ ನೋಡೋಣ ಅಂತ ಬಂದಿದ್ದೀನಿ. ಟ್ರೆಂಡ್ಸಲ್ಲಿ ನೋಡಿದ್ರೆ ನನ್ನ ಮಗನ ಸೈಜ್ ಬಟ್ಟೆನೇ ಇಲ್ಲ, ಇರೋದು ಎರಡೇ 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 ಡಿಸೈನಲ್ಲಿ ನಾನು ಸೆಲೆಕ್ಟ್ ಮಾಡಬೇಕು, ಆ ಥರ ಆಗೋಯ್ತು. ಹಬ್ಬಕ್ಕೆ ಹಾಕೋಕ್ಕೆ ಅಂತ ಹೇಳಿ ನಾನು ಸ್ವಲ್ಪ ಚೆನ್ನಾಗಿರೋದು ಹುಡುಕ್ತಾ ಇದ್ದೆ, ನೋಡಿದ್ರೆ ಬರೀ ರೆಗ್ಯುಲರ್ ವೇರ್ ಇದೆ. ಆಮೇಲೆ ಮಾಮೂಲಿ ಇವನ ಹತ್ರ ಇರೋ ಸ್ವೆಟ್ ಶರ್ಟ್ಸೇ ಇತ್ತು. ಸೊ ಏನೋ ಯೂನಿಕಾಗಿ ತೊಗೊಳ್ಳೋಣ ಅಂತ ಹೋದೆ, ಏನೂ ಸಿಗಲಿಲ್ಲ ಅಲ್ಲಿ. ಅದರಲ್ಲೂ ಇಲ್ಲಿರೋದೆಲ್ಲ ನನ್ನ ಮಗನಿಗಿಂತ ಚಿಕ್ಕ ಸೈಜು, ಇಲ್ಲಾಂದರೆ ದೊಡ್ಡ ಸೈಜು, ಅವನ ಸೈಜಿಗೆ ಕರೆಕ್ಟಾಗಿ ಸಿಗ್ತಾನೇ ಇಲ್ಲ ಬಟ್ಟೆ. ಆದರೆ ಹೆಣ್ಮಕ್ಳಿಗಂತೂ ಎಷ್ಟು ಮುದ್ದು ಮುದ್ದಾಗಿರೋ ಬಟ್ಟೆ, ಏನು ಒಳ್ಳೊಳ್ಳೆ ಸ್ಕರ್ಟ್ಸು, ಒಳ್ಳೆ ಟಾಪ್ಸು ನೋಡ್ತಾ ಇದ್ದರೆ ನನಗೆ ಖುಷಿ ಆಗೋದು, ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ. ನೋಡಿದ್ರೆ ಗಂಡು ಮಕ್ಳಿಗೆ ಅದೇ ಶರ್ಟು, ಅದೇ ಪ್ಯಾಂಟು, ಅದೇ ಶಾರ್ಟ್ಸು, ಇದು ಬಿಟ್ಟರೆ ಬೇರೆ ಆಪ್ಷನ್ಸೇ ಇಲ್ಲ. ಏನೇ ಹೇಳಿ ಹೆಣ್ಮಕ್ಳಿಗೆ ಬಟ್ಟೆ ತರಬೇಕು ಅಂದರೆ ಖುಷಿ ಇರುತ್ತೆ, ಗಂಡು ಮಕ್ಳಿಗೆ ಅದೇ ಶರ್ಟು ಅದೇ ಪ್ಯಾಂಟ್ ಹಾಕಬೇಕು.
ಅದು ಬೇಡ.
ಅದು ಬೇಡ ಐತೆ.
ಇದು ಈ ಯೆಲ್ಲೋ ಕಲರಲ್ಲಿ ಆಗುತ್ತಾ?
ತ್ರೀ ಅವರ್ಸ್ ಗುಂಡಂಗೆ ಬಟ್ಟೆ ತೆಗಿಯೋದ್ರಲ್ಲಿ, ಬಟ್ಟೆ ಸೆಲೆಕ್ಟ್ ಮಾಡೋದ್ರಲ್ಲೇ ಆಗೋಯ್ತು. ಯಾಕಂದರೆ ಅವನ ಹತ್ರ ಇದ್ದಿದ್ದ ಬಟ್ಟೆನೇ ಅದೇ ಕಲರ್ಸೇ. ಸೊ ಹಾಗಾಗಿ ಹುಡ್ಕಿ ಹುಡ್ಕಿ ಸಾಕಾಯಿತು. ಅದಾದಮೇಲೆ ಅಪ್ಪ ಮಗ ಇಬ್ಬರು ಕಾರಲ್ಲೇ ಕೂತಿರ್ತೀವಿ, ನೀವು ಹೋಗಿ ಬನ್ನಿ ಅಂತ ಹೇಳಿ ಅಲ್ಲೇ ಕೂತ್ಕೊಂಡ್ರು ಕಾರಲ್ಲಿ. ಆ್ಯಂಡ್ ಹಬ್ಬ ಟೈಮ್ ಅಂತ ಹೇಳಿ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಮಗುನ ಎತ್ಕೊಂಡು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ನನ್ನ ಹಸ್ಬೆಂಡು ನೀವು ತೊಗೊಬನ್ನಿ, ನಾವಿಬ್ಬರು ಕೂತಿರ್ತೀವಿ ಅಂತ ಕೂತ್ಕೊಂಡಿದ್ದಾರೆ. ನನ್ನ ಮಗನಿಗೆ ಕಿವಿ ಚುಚ್ಚಿಸ್ಬೇಕು ಅಂತ ಹೇಳಿ ಜ್ಯುವೆಲ್ರಿ ಶಾಪಲ್ಲಿ ಎಲ್ಲ ವಿಚಾರಿಸಿದ್ವಿ. ಸೊ ನಮಗೆ ಗೊತ್ತಿರೋ ಅಂಗಡಿಗೆ ಹೋಗ್ಬಿಟ್ಟು ಒಂದಷ್ಟು ಸೆಲೆಕ್ಟ್ ಮಾಡಿದ್ವಿ. ನಾನು ಸ್ಟಡ್ ಹಾಕೋಣ ಅಂತ ಹೇಳಿದೆ ನಮ್ಮ ಮಮ್ಮಿಗೆ. ನಮ್ಮ ಮಮ್ಮಿ ಇಲ್ಲ, ಈ ಥರ ರಿಂಗ್ ಹಾಕಬೇಕು ಮಕ್ಕಳಿಗೆ ಅಂತ ಹೇಳಿ ಅವ್ರು ಬಂದು ಇದನ್ನು ಸೆಲೆಕ್ಟ್ ಮಾಡಿದ್ರು. ಅದಾದಮೇಲೆ ಕಿವಿ ಚುಚ್ತಾರಲ್ಲ ಅವರು ಕೂಡ ಬಂದಿದ್ದರು. ಅವ್ರನ್ನ ಜ್ಯುವೆಲರಿ ಶಾಪ್ ಅವರನ್ನೇ ಕರೆಸಿದ್ರು. ಅವ್ರಿಗೆ ಬೆಲ್ಲ ಕೊಬ್ಬರಿ ಎಲ್ಲ ಕೊಡಬೇಕು, ದಕ್ಷಿಣೆ ಇಟ್ಟು ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ಬೆಲ್ಲ ಕೊಬ್ಬರಿ ಎಲ್ಲ ತೊಗೊಂಡು ಬಂದಿದ್ವಿ ಅಲ್ಲೇ ಪಕ್ಕದಲ್ಲಿ ಸ್ಟೋರಲ್ಲಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ನಾವು ಜ್ಯುವೆಲ್ಲರಿ ಶಾಪ್ಗೆ ಹೋಗಿ ಅಲ್ಲಿ ಜ್ಯುವೆಲ್ ಸೆಲೆಕ್ಟ್ ಮಾಡಿದ್ವಿ, ಇಯರಿಂಗ್. ಅದನ್ನು ಅವನಿಗೆ ಇವಾಗ ಚುಚ್ಚಿಸೋಣ ಅಂತ ಹೇಳಿ ಅವರು ಮಾರ್ಕ್ ಮಾಡ್ತಾಯಿದ್ದಾರೆ. ನನಗಂತೂ ಕರಳು ಕಿವುಚೋದಂಗೆ ಆಯಿತು ಅವ್ನು ಕಿರುಚಬೇಕಾದ್ರೆ, ಚುಚ್ಚಿದಾಗ. ನಾನೇನಂತ ಹೇಳಿದೆ ಮನೇಲಿ ಅಂದರೆ, ನಾನು ಅಪಾಯಿಂಟ್ಮೆಂಟ್ ತೊಗೋತೀನಿ ಹಾಸ್ಪಿಟಲಲ್ಲಿ, ಪೇಯ್ನ್ಲೆಸ್ ಇಯರ್ ಪಿಯರ್ಸಿಂಗ್ ಮಾಡಿಸೋಣ ಅಂತ ಹೇಳಿದೆ. ಅದು ಗನ್ ಶಾಟಲ್ಲಿ ಮಾಡ್ತಾರೆ, ಕಿವಿಗೆ ನಂಬಾಗೋ ಥರ ಕ್ರೀಮೆಲ್ಲ ಹಾಕಿ. ಸೊ ಪೇಯ್ನ್ಲೆಸ್ ಇಯರ್ ಪಿಯರ್ಸಿಂಗ್ ಮಾಡಿಸೋಣ ಅಂತ ಹೇಳಿದೆ. ಅವರು ಸ್ಟಡ್ ಹಾಕ್ತಾರೆ ಗೋಲ್ಡು, ಬಟ್ ನಮ್ಮಮ್ಮ ಹೇಳಿದ್ರು ಇಲ್ಲ, ಮಕ್ಳಿಗೆ ಮ್ಯಾನ್ಯುವಲ್ ಆಗಿ ಈ ಥರನೇ ಚುಚ್ಚಬೇಕು, ಇದೇ ಶಾಸ್ತ್ರ ಅಂತ ಹೇಳಿ ಕರ್ಕೊಂಡು ಬಂದರು.
ಅದು ಇದೆ ಇದೆ.
ಆಯ್ತಲ್ಲವ.
ನನಗೆ ಅವನಿಗೆ ವ್ಯಾಕ್ಸಿನ್ ಹಾಕಿದ್ರೇ ಅವ್ನು ಕಿರ್ಚೋದನ್ನು ನೋಡೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ಇಷ್ಟು ದೊಡ್ಡ ಪೇಯ್ನು ಅವ್ನು ತಡೀತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದು ಅಲ್ಲದೆ ಅವ್ರ ಅಪ್ಪ ಅಂತೂ ಫುಲ್ ನರ್ವಸ್ ಆಗಿಬಿಟ್ಟಿದ್ರು. ಅವನು ಈ ಥರ ಅಳ್ತಾ ಇರೋದನ್ನ ನೋಡಿ ಅವ್ರ ಅಪ್ಪ ಅಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡ್ರು. But end of the day ಅವನಿಗೆ ಆ ವಾಲೆ ಹಾಕಿದ ತಕ್ಷಣ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದ ಅಂತ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ನಮಗಂತೂ ತುಂಬ ಖುಷಿ ಆಯಿತು. ಬಟ್ ಅಷ್ಟೇ ಪೇಯ್ನ್ ಕೂಡ ಇತ್ತು, ಮಗುಗೆ ನೋವು ಮಾಡಿಬಿಟ್ವಲ್ಲ ಅಂತ ಹೇಳಿ. ಬಟ್ ಇದೆಲ್ಲ ನಮ್ಮ ಹಿರಿಯರು ಫಾಲೋ ಮಾಡ್ಕೊಂಡು ಬಂದಿರೋ ರಿಚುವಲ್ಸು, ಎಲ್ಲನೂ ಬಿಡೋಕ್ಕಾಗೋದಿಲ್ಲ, ಎಲ್ಲನೂ ಸ್ವಲ್ಪ ಫಾಲೋ ಮಾಡಬೇಕು ಅಂತ ಹೇಳಿ ಮಾಡಿದ್ವಿ. ಆ್ಯಂಡ್ ನನ್ನ ಮಗನಿಗೆ ಮೆಚ್ಚಲೇಬೇಕು, ಯಾಕಂದರೆ ಪೇಯ್ನ್ ತಡ್ದ. ಆ ಮೊಮೆಂಟಲ್ಲಿ ಅವರು ಚುಚ್ಚಿದಾಗ ಅಷ್ಟೇ ಹತ್ತಿದೋ, ಅದಾದಮೇಲೆ ತಿರ್ಗಾ ಅದನ್ನು ನೆನೆಸ್ಕೊಂಡು ಅಳೋದಾಗಲಿ ಅದನ್ನು ಮುಟ್ಕೊಂಡು ಅಳೋದಾಗಲಿ ಮಾಡಲಿಲ್ಲ. ಅವ್ರ ಅಪ್ಪನ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿದ್ದ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಡ್ಯೂಟಿಗೆ ಹೋಗಬೇಕಿತ್ತು, ಸೊ ಹಾಗಾಗಿ ಅವರು ಬಂದಿದ್ರಲ್ಲ, ಸೊ ಹೊರಡ್ತಾ ಇದ್ದಾರೆ. ಅವನಿಗೆ ಅವ್ರ ಅಪ್ಪನ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ಅವ್ರ ಅಪ್ಪನ ಜೊತೆ ಗಾಡೀಲಿ ಸುತ್ತಬೇಕು. ಕರಿತಾ ಇದ್ದೀನಿ ಬಾ ಬಾ ಅಂತ ಹೇಳಿ, ಬರೋಕ್ಕೆ ರೆಡಿ ಇಲ್ಲ. ಆ್ಯಂಡ್ ಎಲ್ಲಿ ನನ್ನ ನೋಡಿಬಿಟ್ರೆ ನಾನು ಕರಿತೀನಿ ಅಂತ ಹೇಳಿ ಮುಖನ ತಿರುಗಿಸ್ಕೊತಾ ಇದ್ದಾನೆ.
ಹಿಂಗೆ ಇರಮ್ಮ. ಹ್ಞೂ, ಹಿಂಗೆ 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 ಹಿಂಗೆ.
ನಾವು ಮಗುಗೆ ಎಲ್ಲಿಂದನೇ ಬಟ್ಟೆ ತಂದ್ರೂ ಫಸ್ಟೇ ಅವನಿಗೆ ಹಾಕೋದಿಲ್ಲ, ಎಲ್ಲನೂ ಫಸ್ಟು ವಾಷಿಂಗ್ ಹಾಕ್ಬಿಟ್ಟು ಅದಾದಮೇಲೆ ನಾವು ಅವ್ನಿಗೆ ಹಾಕೋದು. ಯಾಕಂದರೆ ಒಂದು ಸಲ ಹಿಂಗೆ ಬಟ್ಟೆ ತಂದು ಹಾಕ್ಬಿಟ್ಟು ಫುಲ್ ಕಡ್ತ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅವನಿಗೆ, ಗೊತ್ತಿಲ್ಲದೆ ಹಾಕ್ಬಿಟ್ಟು. ಸೊ ಹಾಗಾಗಿ ಯಾವುದೇ ಬಟ್ಟೆ ತಂದರೂ ಒಗೆದ್ಬಿಟ್ಟು ನೆಕ್ಸ್ಟ್ ಅವನಿಗೆ ಅದನ್ನು ವೇರ್ ಮಾಡೋಕ್ಕೆ ಬಿಡೋದು ನಾನು. ಸೊ ಮಗುದು ಶಾಪಿಂಗ್ ಮಾಡೋ ಅಷ್ಟರಲ್ಲಿ ಟೈಮ್ ಆಯ್ತಂತ ಹೇಳಿ ಬಂದ್ಬಿಟ್ಟಿದ್ವಿ. ಸೊ ನಮಗೇನು ತೊಗೊಂಡಿರಲಿಲ್ಲ, ನನ್ನ ಹಸ್ಬೆಂಡು ನಾನು ಇಬ್ಬರು ಹೋಗ್ಬಿಟ್ಟು ಬಟ್ಟೆಗಳೆಲ್ಲ ತೊಗೊಂಡು ಬಂದ್ವಿ ಹಬ್ಬಕ್ಕೆ ಅಂತ ಹೇಳಿ.
ಏ ಚಿಕ್ಕ ಹುಡುಗರೇ ಈ ಥರ ತಗೊಂಡಿದ್ದು ಪ್ಯಾಂಟು.
ಹ್ಮ್ ಇನ್ಯಾವ ಥರ ಬರ್ತದೆ ಪ್ಯಾಂಟು?
ಹ್ಞೂ ಮುದಿಯ ಅಂಕಲ್ ಆಗವನೆ ಈಗ ಬೇಕಂತ ಮುದಿಯ.
ಹ್ಮ್ ಹೌದಾ? ನೀನ್ ಯಾಕೆ ಸೀರೆ ಉಟ್ಕೊಂಡಿದ್ಯಾ?
ಹ್ಞೂ ನಾನು ಸೀರೆ
ಸೀರೆನೇ
ಹ್ಮ್
ಉಟ್ಕೊಂಡಿದ್ದೀನಿ, ಸೀರೆ ಉಟ್ಕೋದು ವಯಸ್ಸಾದ್ಮೇಲೆ.
ಉಟ್ಕೊಳ್ಳೋದು ವಯಸ್ಸಾದ್ಮೇಲೂ.
ಮುಖ್ಯ ಹಳೆ ಸೀರೆ ಉಟ್ಕೋಬೇಕು, ಇದ್ಯಾಕೆ ಬಣ್ಣ ಬಣ್ಣ ಸೀರೆ ಉಟ್ಕೊಂಡಿದ್ಯಾ ಏಜ್ ಆದಾಗ?
ಹ್ಞೂ ಹ್ಞೂ
ಹೋಗಿ ಯಾವ್ದಾದ್ರು ಸೀದಾ ಸಾದಾನ ಸೀರೆ ಉಟ್ಕೊಂಬ ಹೇಳ್ತೀನಿ. ಮಾತು ಕಲ್ಸರ್ಗೆ ಮಾತು ಹೊಡ್ಯಾಕೊಂಡು ಒಂದು ಡೈಲಾಗ್ ಹೇಳ್ತೀನಿ, ಟೆನ್ಷನ್ ಆಗ್ಬಿಡ್ಬೇಕು ಅಮ್ಮಮ್ಮ ಹಂಗೆ.
ಹ್ಞೂ
ಛೀ, ಹೈ,
ಎಲ್ಲ ಎಲ್ಲ ಬೈ ಎಲ್ಲ ಹ್ಞೂ ಬೈಗೆ ಹಾಕೋದು ಕೆಲಸ ಇದಕ್ಕೆ ಇದು ಇದಕ್ಕೆ.
ಎಲ್ಲೆಲ್ಲಿ ಇಟ್ಟಿರ್ತಾರೆ ಗೊತ್ತಾ ನಿನಗದು? ನಾಳೆ ಹಬ್ಬ ಇರೋದ್ರಿಂದ ಇವತ್ತೇ ಎಲ್ಲ ಪೂಜೆಗೆ ಏನೇನು ಬೇಕು, ಫ್ಲವರ್ಸ್ ಮತ್ತು ಏನೇನು ಬೇಕು ದೇವರಿಗೆ ಅದನ್ನೆಲ್ಲನೂ ತಂದುಬಿಡೋಣ ಗಣೇಶಂಗೆ ಅಂತ ಹೇಳಿ ಬಂದಿದ್ದೀವಿ ಕೆ ಆರ್ ಮಾರ್ಕೆಟ್ಗೆ. ಹಾಗೆ ನನ್ನ ಹಸ್ಬೆಂಡ್ ನಾವು ಮಾತ್ರ ಬಟ್ಟೆ ತೊಗೊಂಡ್ವಿ, ನಮ್ಮಮ್ಮ ತೊಗೊಂಡಿಲ್ಲ ಅಂತ ಹೇಳಿ ಅವರಿಗೂ ಒಂದು ಸ್ಯಾರಿ ತೊಗೊಂಡು ಬಂದಿದ್ದರು.
ನಮ್ಮ ಕಡೆ
ಏನಿದು?
ಏನದು?
ಈ ಸೀರೆ ನಂಗೆ ಬೇಡಾಗಿತ್ತು,
ಎಲ್ಲಿ ತಗ ಹೋಗ್ಲಿ?
ಇರೋ ಸೀರೆಗಳೇ ಉಟ್ಕೊಳಕ್ಕಾಗಿಲ್ಲ. ಚೆನ್ನಾಗಿ
ಕಲರ್ ಐತ ಈ ಥರದ್ದು? ಇಲ್ಲ ತಾನೇ?
ಹ್ಞೂ ಈ ಥರ ಈಗ ಇದರಲ್ಲಿಲ್ಲ.
ಅದಕ್ಕೆ ತಂದಿಲ್ಲ, ಅದಕ್ಕೆ ತಗೊಂಡಿದ್ದಲ್ಲ.
ಯಾಕೆ ಯಾವಾಗಲೂ ಮಾರ್ಕೆಟ್ಗೆ ಹೋಗ್ತೀವಿ ಹೂವು ತರೋಕ್ಕೆ ಅಂತ ಅಂದರೆ, ಹಬ್ಬಕ್ಕೆ ಏನಾಗುತ್ತಂದರೆ ಇಲ್ಲೆಲ್ಲ ತೊಗೊಳಕ್ಕೆ ಹೋದರೆ ಒನ್ ಇಂಟು ಟೂ ಪ್ರೈಸ್ ಹೇಳ್ತಾರೆ. ಆ್ಯಂಡ್ ಆಲ್ಸೋ ಫ್ರೆಶ್ ಫ್ಲವರ್ಸ್ ಇರೋದೇ ಇಲ್ಲ. ಇವ್ರು ತಂದು ಆಗಲೇ ಒನ್ ವೀಕ್ ಆಗಿರುತ್ತೆ. ಇವ್ರ ಹತ್ರ ಈಸ್ಕೊಂಡು ನಾವು ಅದನ್ನು ದೇವ್ರಿಗೆ ಹಾಕೋ ಅಷ್ಟರಲ್ಲಿ ಅದರಲ್ಲಿ ಏನೂ ಫ್ರೆಶ್ನೆಸ್ಸೇ ಇರೋದಿಲ್ಲ. ಸೊ ಅದಕ್ಕೆ ಮಾರ್ಕೆಟ್ಗೆ ಹೋದರೆ ಅಲ್ಲಿ ಒಂದು ಸ್ವಲ್ಪ ಮೊಗ್ಗು ಮೊಗ್ಗಾಗೆ ಆ ಥರ ಫ್ರೆಶ್ ಫ್ಲವರ್ ಸಿಗುತ್ತೆ ಮತ್ತು ಪ್ರೈಸು ಕೂಡ ಅಷ್ಟೇ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ನಾವಿಲ್ಲಿ ಜಾಸ್ತಿ ದುಡ್ಡು ಕೊಟ್ಟು ಕಮ್ಮಿ ಹೂ ತೊಗೊಳ್ಳೋ ಬದಲು ನಾವು ಕೊಡೋ ದುಡ್ಡಿಗೆ ಸ್ವಲ್ಪ ಜಾಸ್ತಿ ಹೂವು ತೊಗೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಮಾರ್ಕೆಟ್ಗೆ ಹೋಗ್ತೀವಿ ಅಷ್ಟೇ. ಗಣೇಶಂಗೆ ಅಂತ ಹೇಳಿ ಹಾರ ನಾನೇ ಮಾಡಬೇಕು ಅಂದ್ಕೊಂಡು ಮಲ್ಲಿಗೆ ಹೂವು ಮೊಗ್ಗು ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ನಾನು ಹಾರನ ಮಾಡಿ ಹಾಕೋಣ ಗಣೇಶಂಗೆ ಅಂತ ಹೇಳಿ ಮಿಕ್ಕಿದ್ದೆಲ್ಲ ಹಾರನೂ ತಂದುಬಿಟ್ಟಿದ್ದೀನಿ. ದೇವ್ರ ಫೋಟೋಸ್ಗೆ ಅದಕ್ಕೆಲ್ಲ ಕಟ್ಟಿರೋ ಹಾರನೇ ತಂದಿದ್ದೀನಿ. ಮಾರ್ಕೆಟ್ಗೆಲ್ಲ ಹೋಗಿ ಬಂದಿದ್ದೀವಲ್ಲ, ಸೊ ಸ್ನಾನ ಮಾಡಿಕೊಂಡು ಗಣೇಶನ ತರಕ್ಕೆ ಹೋಗಬೇಕು. ಗಣೇಶನ ಇವಾಗಲೇ ತಂದು ಇಟ್ಕೊಂಡ್ರೆ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಬೇಗ ಸರಿ ಹೋಗುತ್ತೆ ಅಂತ ಹೇಳಿ ನಾವು ಗಣೇಶನ ತರಕ್ಕೆ ಹೋಗಬೇಕು. ನೆಕ್ಸ್ಟ್ ವೀಡಿಯೋಲಿ ಗಣೇಶ ಹಬ್ಬ ಹೇಗೆ ಮಾಡ್ತೀವಿ ಅಂತ ಹೇಳಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.